ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಮಳೆಯಿಂದ ಒಂದಷ್ಟು ಕಡೆಗಳಲ್ಲಿ ತೊಂದರೆ ಕೂಡ ಉಂಟಾಗಿದೆ. ಗಾಳಿ ಸಮೇತ ಮಳೆಯ ಆರ್ಭಟ, ಸಂಚಾರ ಅಸ್ತವ್ಯಸ್ತ. ಸಂಪಂಗಿರಾಮನಗರ, ವಿಧಾನಸೌದ, KR ಮಾರ್ಕೆಟ್, ಎಸ್ಪಿ ರಸ್ತೆ, ಟೌನ್ ಹಾಲ್ ಸೇರಿದಂತೆ ಎಲ್ಲಾ ಕಡೆ ಮಳೆ ಆಗ್ತಾ ಇದೆ. ಮಳೆಗೆ ಸಿಲುಕಿ ರಸ್ತೆಯಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಸಂಡೇ ವೀಕೆಂಡ್ ಮೂಡ್ನಲ್ಲಿದ್ರು ಒಂದಷ್ಟು ಜನ ಮಧ್ಯಾಹ್ನದ ಹೊತ್ತಿಗೆ ರೋಡಿಗೆ ಬಂದಿದ್ರು, ಆದರೆ ಅವರು ಮಳೆಯಲ್ಲಿ ಸಿಲುಕಾಕೊಂಡಿದ್ದಾರೆ. 25ರವರೆಗೆ ಮಳೆ ಅಲರ್ಟ್ ಅನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಗಾಳಿ ಸಮೇತ ಮಳೆ ಸುರಿತಾ ಇದೆ, ಸವಾರರು ಕಂಗಾಲಾಗಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರ್ಷಧಾರಿ ಅಬ್ಬರ ಗಮನಿಸ್ತಾ ಇರಬಹುದು. ಒಂದಷ್ಟು ತೊಂದರೆಗಳಾಗುತ್ತೆ ಬೆಂಗಳೂರಿನಲ್ಲಿ, ಸರ್ವೇ ಸಾಮಾನ್ಯ. ಯಾಕಂತ ಹೇಳಿದ್ರೆ ನಮ್ಮ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಚರಂಡಿ ವ್ಯವಸ್ಥೆ ಹೆಂಗಿದೆ ಅಂತೇಳಿ ಎಲ್ಲರೂ ಕೂಡ ಗಮನಿಸಬೇಕಾಗುತ್ತೆ. ರಸ್ತೆ ಮೇಲೆ ನೀರು ಹರಿದು ಹೋಗೋದು, ಇಲ್ಲಿ ಚರಂಡಿ ವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ ಈ ವಿಜುವಲ್ಸ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೂ ಕೂಡ. ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರು ವ್ಯವಸ್ಥೆ ಇನ್ನೂ ಸುಧಾರಿಸಬೇಕಿದೆ. ಒಂದು ಮಳೆ ಬಂದ್ರೆ ಹಿಂಗೆ ಈ ಉಡುಪಿ ಜಿಲ್ಲೆಯಲ್ಲೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯಾಗಿ ನಿರಂತರವಾಗಿ ಅಲ್ಲಿ ಸುರಿತಾ ಇರುವಂತಹ ಮಳೆ ಇಲ್ಲಿ ಸುರಿದ್ರೆ ಏನಾಗುತ್ತೆ ಗಮನಿಸಬೇಕಾಗುತ್ತೆ. ಹಾಗೆ ಮಳೆಗೆ ಸಿಲುಕಿ ವಾಹನ ಸವಾರರು ಪರದಾಡಿದ್ರು. ವೀಕೆಂಡ್ ಇವತ್ತು, ಬೇರೆ ದಿವಸ ಆಗಿದ್ರೆ ಸಾಕಷ್ಟು ಜನ ತೊಂದರೆಯನ್ನು ಪಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಆಫೀಸಿಗೆ ಹೋಗೋರು, ಅಲ್ಲಿ ಇಲ್ಲಿ ಹೋಗೋರು ತಿರುಗಾಡ್ತಾ ಇರ್ತಾರೆ. ಹೀಗಾಗಿ ಅವರಿಗೂ ಒಂದಷ್ಟು ಪ್ರಾಬ್ಲಮ್ಗಳು ಆಗ್ತಾ ಇತ್ತು. ಗಾಳಿ ಸಮೇತ ಮಳೆ ಸುರಿತಾ ಇದೆ, ಸವಾರರು ಕಂಗಾಲಾಗಿದ್ದಾರೆ. ಒಟ್ಟಿನಲ್ಲಿ ಬೆಂಗಳೂರಿನಲ್ಲೂ ಕೂಡ ಮಳೆ ಅಬ್ಬರ ಜೋರಾಗಿದೆ. 25ನೇ ತಾರೀಕುವರೆಗೂ ಮಳೆ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. 25ನೇ ತಾರೀಕುವರೆಗೂ ಅಬ್ಬರದ ವರ್ಷಧಾರೆ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಆಗಲಿದೆ ಅಂತೇಳಿ. ಎಲ್ಲೆಲ್ಲ ಮಳೆ ಆಗಿದೆ ಬೆಂಗಳೂರಿನಲ್ಲಿ. ಸಂಪಂಗಿರಾಮನಗರ, ವಿಧಾನಸೌದ, KR ಮಾರ್ಕೆಟ್, SP ರಸ್ತೆ, ಟೌನ್ ಹಾಲ್ ಸೇರಿದಂತೆ ಎಲ್ಲೆಡೆ ಮಳೆ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ ವೀಕೆಂಡ್ ಮೂಡ್ನಲ್ಲಿದ್ದವರಿಗೆ, ಮನೆಯಲ್ಲಿದ್ದವರಿಗೆ ಒಂದು ರೀತಿ ಖುಷಿಯಾಗಿದೆ. ಹೊರಗಡೆ ಬಂದವರಿಗೆ ಒಂದು ಸ್ವಲ್ಪ ತೊಂದರೆ ಕೂಡ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.